ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಪಯಣ ಹೊರಟಿದೆ ಮುರುಡೇಶ್ವರ ಕ್ಷೇತ್ರಕ್ಕೆ. ನಾವು ಟ್ರೈನ್ ಮುಖಾಂತರ ಹೋಗುವ ಅಂತ ಹೇಳಿ ಈಗ ಇಂದ್ರಾಳಿ ರೈಲ್ವೆ ಸ್ಟೇಷನಿಗೆ ಬಂದಿದ್ದೇವೆ. ಹಾಗೆ ಇವಾಗ ಟಿಕೆಟ್ ಮಾಡೋಕೆ ಇಲ್ಲಿ ಕ್ಯೂನಲ್ಲಿ ನಿಂತಿದ್ದೇವೆ. ನಾವು ಹೊರಟದ್ದು ಸಂಡೇ, ಆದ್ದರಿಂದಾಗಿ ಇಲ್ಲಿ ತುಂಬಾ ಕ್ಯೂ ಇತ್ತು. ಏನಕ್ಕಂದರೆ ಸಂಡೇ ಬೇರೆ, ಹಾಗೆ ಜನ ಅಂತೂ ಕಂಡಪಟ್ಟೆ ಇದ್ದರು ಇವತ್ತು ಇಂದ್ರಾಳಿ ರೈಲ್ವೆ ಸ್ಟೇಷನಲ್ಲಿ. ಫೈನಲಿ ನಮಗೆ ಟಿಕೆಟ್ ಸಿಕ್ಕಿತ್ತು. ಮುರುಡೇಶ್ವರಕ್ಕೆ ನಿಮಗೆ 60 ರೂಪಾಯಿಯನ್ನು ತಗೊಳ್ತಾರೆ ಉಡುಪಿ ಇಂದ್ರ ರೈಲ್ವೆ ಸ್ಟೇಷನಿಂದಾಗಿ. ಸೊ ನಮಗಿವಾಗ ಟ್ರೈನ್ ಬಂತು. ಬಟ್ ಟ್ರೈನ್ ಒಳಗಡೆನ ಒಂದು ಸಿಚುವೇಶನ್ ನೋಡಿ, ಎಲ್ಲ ಮಲ್ಕೊಂಡಿದ್ದಾರೆ ಅಲ್ಲಲ್ಲಿ. ಇದು ಲೋಕಲ್ ಟ್ರೈನ್, ಮಡ್ಗಾವಿಗೆ ಹೋಗ್ತಿರೋದು, ಗೋವಾಕ್ಕೆ, ಗೋವಾ ಮಡ್ಗಾಂವ್. ಸೊ ನಮಗಿಲ್ಲಿ ಸೀಟ್ ಸಿಗೋದೇ ಕಷ್ಟ ಆಗಿತ್ತು. ಎಲ್ಲರೂ ಮಲ್ಕೊಂಡೆಲ್ಲ ಇದ್ದರು ಅಲ್ಲಲ್ಲಿ, ಸೀಟ್ ಸಿಗೋದೇ ಕಷ್ಟ. ಇಲ್ಲೊಬ್ಬರು ಮಲಗಿ ಗೊರಕೆ ಹೊಡಿತಿದ್ರು, ಅವರನ್ನೆಲ್ಲ ಎಬ್ಬಿಸೋದಾದರೂ ಯಾರು ನೋಡಿ. ಹೀಗೆಲ್ಲ ಇದೆ ಟ್ರೈನಲ್ಲಿ. ಸೊ ನಾವಿವಾಗ ನಮಗಂತೂ ಇಂತೂ ಒಂದು ಸೀಟಂತೂ ಸಿಕ್ಕಿತ್ತು. ಸೊ let's go, ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ನೋಡಿ ಟ್ರೈನಲ್ಲಿ.
ಇವಾಗ ನಮ್ಮ ಡೆಸ್ಟಿನೇಷನ್ ಕೂಡ ಬಂದಾಯಿತು. ನಾವೆಲ್ಲ ಇವಾಗ ಇಳಿತಿದ್ದೀವಿ. ಸಂಡೇ ಅಲ್ವಾ, ಹಾಗಾಗಿ ಫುಲ್ ಕ್ರೌಡ್ ಟ್ರೈನಲ್ಲೂ ಕೂಡ ನೋಡಿ. ಇದು ಮುರುಡೇಶ್ವರ ರೈಲ್ವೆ ಸ್ಟೇಷನ್. ಸೊ ನಮ್ಮನ್ನು ಬಿಟ್ಟು ಟ್ರೈನ್ ಗೋವಾಕ್ಕೆ ಹೊರಟಿತು. ಇನ್ನಿದು ಬರೋದು ಸಂಜೆ 4:30, 4:45ಗೆ ಆಗುತ್ತೆ. ಅದೇ ಟ್ರೈನಲ್ಲಿ ನಾವು ಕೂಡ ರಿಟರ್ನ್ ಹೋಗಬೇಕು ಇಂದ್ರಾಳಿಗೆ. ಈ ರೈಲ್ವೆ ಸ್ಟೇಷನಲ್ಲಿ ಇಲ್ಲಿ ಬಂದರೆ ನಿಮಗೆ ಮಹಿಳೆಯರಿಗೆ ಅಂತ ಹೇಳಿ ವಿಶ್ರಾಂತಿ ಕೊಠಡಿ ಇದೆ. ಇಲ್ಲಿ ಒಳ್ಳೆ ಫೆಸಿಲಿಟಿ ಇದೆ, ಅಂದರೆ ಕ್ಲೀನ್ ಇದೆ, ಮತ್ತು ಬಾತ್ರೂಮ್, ಟಾಯ್ಲೆಟ್ಸ್ ಎಲ್ಲನೂ ಇದೆ, ಫ್ಯಾನ್ ಇದೆ, ನೀಟಾಗಿ ಇಟ್ಕೊಂಡಿದ್ದಾರೆ ಮುರುಡೇಶ್ವರ ರೈಲ್ವೆ ಸ್ಟೇಷನ್ನ. ಸೊ ನಾವೆಲ್ಲ ಅಲ್ಲಿ ಸ್ವಲ್ಪ ವಿಶ್ರಾಂತಿನ ಪಡ್ಕೊಂಡು ಇವಾಗ ಆಟೋನ ಹುಡ್ಕೊಂಡು ಹೋಗ್ತಿದ್ದೀವಿ. ಏನಕ್ಕಂದರೆ ಇಲ್ಲಿಂದ ನಡ್ಕೊಂಡು ಹೋಗಲಿಕ್ಕೆ ಸ್ವಲ್ಪ ಒಂದು 3-4 ಕಿಲೋಮೀಟ್ರೇನ ಇದೆ ರೈಲ್ವೆ ಸ್ಟೇಷನಿಂದ. ಹಾಗೆ ನೀವು ಅಲ್ಲಿ ದ್ವಾರದ ಹತ್ರ ಹೋದರೆ ದೇವಸ್ಥಾನದ್ದು ಅಲ್ಲಿ ರಿಕ್ಷಾಗಳು ಬರ್ತಾ ಇರ್ತವೆ. ಸೊ ಅಲ್ಲಿ ನಿಮಗೆ ರಿಕ್ಷಾ ಸಿಗೋದು ತುಂಬ ಈಸಿ ಆಗುತ್ತೆ. ಅಲ್ಲಿಗೆ ಹೋಗಬೇಕು. ಒಂದು ವೇಳೆ ರೈಲ್ವೆ ಸ್ಟೇಷನಿಂದ ನೀವು ಟ್ರೈನ್ ರಿಕ್ಷಾನ ಬುಕ್ ಮಾಡಿದರೆ ಆವಾಗ ಸ್ವಲ್ಪ ಕಾಸ್ಟ್ಲಿ ಬೀಳ್ತದೆ. ಅಲ್ಲಿ ಅವರೊಂದು 100 ರೂಪಾಯಿ ತನಕ ತಗೋತಾರಂತೆ ನಮಗೆ ಅಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಕೆಲವರು ಹೇಳಿದರು. ಹಾಗಾಗಿ ನಾವಿಲ್ಲಿ ದ್ವಾರದ ಹತ್ರ ಬಂದೆವು. ಈ ದ್ವಾರದಿಂದ ಮುರುಡೇಶ್ವರ ದೇವಸ್ಥಾನ ತನಕ 50 ರೂಪಾಯಿನ ತಗೋತಾರೆ. ಆಟೋಗಳು ಬರ್ತಾ ಇರ್ತವೆ ಅಲ್ಲಿ ದ್ವಾರದ ಹತ್ರ. ಇವಾಗ ನಾವು ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇವಾಗ ನಾವು ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಗೋಪುರ ನೋಡಬಹುದು, ಎಷ್ಟು ಎತ್ತರವಾದ ಗೋಪುರ ಅಂದರೆ ಇದರ ಮೇಲೆ ಕೂಡ ಹೋಗಿ ಬರ್ಬೋದು ನೀವು. ಲಿಫ್ಟಿನ ವ್ಯವಸ್ಥೆ ಇದೆ. ಇಲ್ಲಿ ನಿಮಗೆ ಕಾಣ್ಬೋದು ನೋಡಿ, ಎಲ್ಲ ಕ್ಯೂ ನಿಂತಿದ್ದಾರೆ ಕೆಳಗಡೆಯಿಂದ. ಇದೆಲ್ಲ ಲಿಫ್ಟಿಗೆ ಹೋಗಲಿಕ್ಕೆ ಕಾಯ್ತಿರುವವರು ಆ ಬಿಸಿಲಲ್ಲಿ ನಿಂತು. ಅಲ್ಲಿ ಒಂದೇ ಲಿಫ್ಟ್ ಇರೋದು, ಒಂದೇನ ಕೆಟ್ಟೋಗಿದೆ. ಸೊ ಎಲ್ಲ ಜನ ವೆಯ್ಟ್ ಮಾಡ್ತಿದ್ದಾರೆ. ನಾವು ಮಾತ್ರ ದೇವಸ್ಥಾನದ ಒಳಗೆ ದರ್ಶನವನ್ನು ಪಡೀಲಿಕ್ಕೆ ಅಂತೇಳಿ ಬಂದೆವು. ಇಲ್ಲಿ ಕೂಡ ಹಾಗೆ ದೊಡ್ಡ ಕ್ಯೂ ಇದೆ, ದೊಡ್ಡ ಲೈನೇ ನಿಂತಿದೆ ಇಲ್ಲಿ ಕೂಡ. ಇಲ್ಲಿಂದವೇ ಕಾಣ್ತದೆ ನೋಡಿ ನಿಮಗೆ ದೇವಸ್ಥಾನದ ದೇವರ ದರ್ಶನಕ್ಕೆ ಹೋಗುವಾಗನೇ ಅಲ್ಲಿಂದವೇ ಹಾಗೂ ಎತ್ತರವಾದ ಶಿವನ ಮೂರ್ತಿ, ಅದೇ ರೀತಿ ತುಂಬಾ ಎತ್ತರವಾದ ಗೋಪುರ ಎಲ್ಲನೂ ಚೆನ್ನಾಗಿ ಕಾಣಿಸ್ತದೆ. ಇದು ನೋಡ್ಬೋದು ನೀವು, ದೇವಸ್ಥಾನಕ್ಕೆ ಒಂದು ಕ್ಯೂ ನೋಡಿ, ದೇವರ ದರ್ಶನವನ್ನು ಪಡೆಯೋಕ್ಕೆ. ಒಂದಂದರೆ ಅಲ್ಲಿ ತಲೆ ಮೇಲ್ಗಡೆ ಸ್ವಲ್ಪ ಅಡ್ಡ ಎಲ್ಲ ಇತ್ತು, ಹಾಗಾಗಿ ಪರವಾಗಿಲ್ಲ. ಇಲ್ಲಾದರೆ ಈ ಬಿಸಿಲಲ್ಲಿ ನಿಂತ್ಕೊಳ್ಳೋದಂದರೆ ನೋಡಿ ಕ್ಯೂ ಅಂತೂ ಮುಗಿತಾನೇ ಇಲ್ಲ. ಈಗ ದೇವಸ್ಥಾನದ ಹೊರಗಡೆಯಿಂದ ಕ್ಯೂ ಸ್ಟಾರ್ಟ್ ಆಯಿತು. ನೀವು ಇಲ್ಲಿ ಕಾಣ್ತಿರ್ಬೋದು ನೋಡಿ, ಶಿವದೇವರ ಪ್ರತಿಮೆ, ಬೃಹತ್ ಆಕಾರದ ಪ್ರತಿಮೆ. ಇವಾಗ ಮೆಲ್ಲ ಮೆಲ್ಲ ಲೈನ್ಸ್ ಆಗ್ತಾ ಉಂಟು ಮುಂದೆ ಮುಂದೆ ಮುಂದೆ. ಒಂದು 25 ನಿಮಿಷ ನಾವು ಕ್ಯೂನಲ್ಲಿ ನಿಂತ್ಕೊಂಡಿದ್ದೆವು. ನಂತರ ನಮಗೆ ದೇವರ ದರ್ಶನ ಭಾಗ್ಯ ಸಿಕ್ಕಿತು. ದೇವಸ್ಥಾನದ ಒಳಗೆ ನಮಗೆ ಪ್ರವೇಶ ಸಿಕ್ಕಿತ್ತು. ಒಂದು ಹೇಳಿದರೆ ನೀವು 12 ಗಂಟೆ ಒಳಗೆ ಮಾತ್ರ ಹೋಗಬೇಕು ಹೋಗುವವರು, ಇಲ್ಲದಿದ್ದರೆ 12 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗ್ತದೆ, ಮತ್ತೆ ಓಪನ್ ಆಗೋದು 3 ಗಂಟೆ ಹೊತ್ತಿಗೆ. ಅಲ್ಲಿ ತನಕ ನೀವು ಆ ಕ್ಯೂನಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ಹಾಗಾಗಿ 12 ಗಂಟೆಯೊಳಗೆ ಆದಷ್ಟು ಹೋಗೋಕ್ಕೆ ಟ್ರೈ ಮಾಡಿ. ನೋಡಿ, ದೇವಸ್ಥಾನದ ಒಳಗಡೆಯಲ್ಲೂ ಕೂಡ ಫುಲ್ಲು ಲೈನ್ ಇದೆ. ಇಲ್ಲಿ ಒಂದಂದರೆ ಅನ್ನ ಸಂತರ್ಪಣೆ, ಎಲ್ಲರಿಗೂ ಒಂದು ಕೂಪನ್ ಕೊಡ್ತಾರೆ. ಆದರೆ ನಿಮ್ಮ ಇಷ್ಟದಷ್ಟು ನೀವು ಇಲ್ಲಿ ಹಣ ಕೊಟ್ಟು ಒಂದು ದಿನದ ಅನ್ನ ಸಂತರ್ಪಣೆ ಸೇವೆಯನ್ನು ಕೂಡ ಕೊಡ್ಬೋದು. ಇವಾಗ ದೇವಸ್ಥಾನದ ಹೊರಾಂಗಣಕ್ಕೆ ಬಂದೆವು. ನೋಡಿ, ಸುತ್ತ ನೋಡಿದರೂ ಸಮುದ್ರವೇ, ಎಲ್ಲಿ ನೋಡಿದರೂ ಬರೇ ನೀರು ನೀರು ನೀರು. ಆದರೆ ಒಂದು ಹೇಳಿದರೆ ಬೇಸಿಗೆಯಲ್ಲಿ ಮಾತ್ರ ಹೋಗುವಾಗ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ, ನಡೆಯೋಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಬಿಸಿ ಬಿಸಿ ಬಿಸಿ, ನೆಲ ಎಲ್ಲ ಅಷ್ಟು ಬಿಸಿ ಕಾದಿರ್ತದೆ, ಕಾವಲಿ ಥರ.
ನಾವಿಲ್ಲಿ ಬರುವಾಗನೇ ಈ ಗುಹೆಯೊಳಗೆ ಹೋಗುವ ಡೋರ್ ಕೂಡ ಕ್ಲೋಸ್ ಆಯಿತು. ಬಟ್ ಗಂಟೆ ಆಗಿದ್ದದ್ದು 12:40 ಅಷ್ಟೇ. ಅಷ್ಟು ಬೇಗ ಕ್ಲೋಸ್ ಮಾಡಿಬಿಟ್ರು. ಸಂಡೇ ಕೂಡ ಎಷ್ಟು ಜನ ಇದ್ರಂದರೆ ವೆಯ್ಟ್ ಮಾಡ್ತಾ ಫುಲ್ ಕ್ರೌಡ್ ಇತ್ತು ಅಲ್ಲಿ ಕೆಳಗಡೆ. ಆದರೂ ಅವರ ಟೈಮಿಂಗ್ಸ್ ಆಗಿದೆ. ಆದರೆ ಅಲ್ಲಿ 1 ಗಂಟೆ ಹಾಗೆ ಕ್ಲೋಸ್ ಇದ್ದದ್ದು, ಬಟ್ ಅಲ್ಲಿ 12:40ಕ್ಕೇ ಕ್ಲೋಸ್ ಮಾಡಿ ಹೊರಟೋದ್ರು. ನೋಡಿ, ಇವರೆಲ್ಲ ಇವಾಗ ಕಾಯ್ತಿದ್ದಾರೆ ಗುಹೆಯೊಳಗೆ ಹೋಗಲಿಕ್ಕೆ. 12:40 ಹಾಗೆ ಕ್ಲೋಸ್ ಆಗಿದೆ, ಅದಿನ್ನು ಓಪನ್ ಆಗೋದು 3 ಗಂಟೆಗೆ. ಸೊ ಅಲ್ಲಿ ತನಕ ನಾವು ಇಲ್ಲೇ ಕಾಯಬೇಕು. ಹಾಗೆ ಈ ಬಿಸಿಲಲ್ಲಿ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಶಿವ ದೇವರಿಗೆ ಒಂದು ರೌಂಡನ್ನಾದರೂ ಒಂದು ಪ್ರದಕ್ಷಿಣೆ ಹಾಕಿ ಬರುವ ಅಂತ ಹೇಳಿ ಹೊರಟೆವು. 3 ಗಂಟೆ ಆಗ್ತಾ ಬಂತು, ಆದರೂ ಇನ್ನೂ ಬರಲಿಲ್ಲ ಇವರು. ಡೋರ್ ಕೂಡ ಓಪನ್ ಆಗಿಲ್ಲ. ನೋಡುವ ಎಷ್ಟೊತ್ತು ಕಾಯಬೇಕಂತ. ಅದರ ಮಧ್ಯದಲ್ಲಿ ಇಲ್ಲೊಂದು ಇನ್ಸಿಡೆನ್ಸ್ ಆಯ್ತು ನೋಡಿ. 12:40ಕ್ಕೆ ಬಂದು ನಾವು ನಿಂತಿದ್ದೇವೆ. ಫೈನಲಿ ಅಲ್ಲಿ ಟಿಕೆಟ್ ಕೊಡೋಕ್ಕೆ ಅಂತ ಹೇಳಿ ಒಬ್ಬರು ಬರುವಾಗ ಅಲ್ಲಿದ್ದೊಬ್ಬ ಬಾಂಬೆಯವನು ಯಾರೋ ಆ ಕಡೆಯಿಂದ ಅಡ್ಡ ಹಾಕಿದ್ದನ್ನು ಜಂಪ್ ಮಾಡಿ ಬಂದು ಫಸ್ಟ್ ಕ್ಯೂನಲ್ಲಿ ನಿಂತ. ಸೊ ಅಲ್ಲಿ ಸ್ವಲ್ಪ ಡಿಶುಮ್ ಡಿಶುಮ್ ಫೈಟ್ ಸ್ಟಾರ್ಟ್ ಆಯಿತು. ಫೈಟ್ ಅಂತ ಆಗಿಲ್ಲ, ಬಟ್ ಮಾತಲ್ಲಿ ಆರ್ಗ್ಯುಮೆಂಟ್ ಆಯಿತು. ಯಾಕೆ ಹೇಳಿದರೆ ಅವನು ಮಾಡಿದ್ದು ರಾಂಗ್ ಆಗಿತ್ತು. ಎಲ್ಲರಿಗಿಂತ ಲೇಟ್ ಬಂದು ಅವನು ಫಸ್ಟ್ ಹೋಗಿ ಕ್ಯೂನಲ್ಲಿ ನಿಂತಿದ್ದ. ಬಟ್ ವಾದ ವಿವಾದ ಎಲ್ಲ ಆಗಿ ನಂತರ ಅವನು ತನ್ನ ತಪ್ಪಂತ ಹೇಳಿ ಒಪ್ಕೊಂಡು ವಾಪಸ್ ಬಂದುಬಿಟ್ಟ. ಹಾಗೆ ಅಂತೂ ಇಂತೂ ಅಷ್ಟು ಹೊತ್ತು ಕಾದು ಫೈನಲಿ ಟಿಕೆಟ್ ಕೊಡುವವರಂತೂ ಬಂದರು. ಇನ್ನು ಟಿಕೆಟ್ ಕೊಡೋಕ್ಕೆ ಶುರು ಮಾಡಿಕೊಂಡ್ರು. ಆದರೆ ಗುಹೆ ಒಳಗಿನ ಚಿತ್ರೀಕರಣ ನಿಷೇಧ ಆದ್ದರಿಂದಾಗಿ ನಾನು ಅಲ್ಲಿ ವಿಡಿಯೋವನ್ನು ಚಿತ್ರೀಕರಿಸಲಿಲ್ಲ. ಗುಹೆಯೊಳಗೆ ಏನಿದೆ ಅಂದರೆ ರಾವಣನ ಸ್ಟೋರಿ ಇದೆ. ಅಂದರೆ ಆತ್ಮಲಿಂಗವನ್ನು ಕೈಲಾಸ ಪರ್ವತದಿಂದ ತಗೊಂಡು ಬರುವಾಗ ಏನೆಲ್ಲ ಆಯಿತು, ಗಣಪತಿ ದೇವರು ಅದು ಹೇಗೆ ಆತ್ಮಲಿಂಗವನ್ನು ರಾವಣನಿಂದ ಪಡ್ಕೊಂಡ್ರು ಸಂಧ್ಯಾ ವಂದನೆಗೆ ಅಂತೇಳಿ ಹೋಗುವಾಗ, ಹೀಗೆ ಎಲ್ಲ ಸ್ಟೋರಿಯನ್ನು ಸ್ಟ್ಯಾಚುಗಳ ಮುಖಾಂತರ, ವಿಗ್ರಹಗಳ ಮುಖಾಂತರ ಅಲ್ಲಿ ಚಿತ್ರಿಸಿದ್ದಾರೆ. ಒಮ್ಮೆ ನೋಡಬಹುದು ಗುಹೆಯೊಳಗೆ. ಟಿಕೆಟ್ ಒಂದು 10 ರೂಪಾಯಿ ಇದೆ ಅಷ್ಟೇ. ಹಾಗೆ ಬರುವಾಗ ಅಲ್ಲಿ ರಸ್ತೆಯಲ್ಲೆಲ್ಲ ಒಣ ಮೀನನ್ನು ಮಾರ್ತಾ ಇದ್ರು. ಯಾಕೆ ಹೇಳಿದ್ರೆ ಅಲ್ಲಿ ಬೀಚ್ ಹತ್ರ ಅಲ್ಲ, ಹಾಗಾಗಿ ಮೀನುಗಾರಿಕೆ ಮಾಡ್ತಾರೆ. ಎಂಥ ಬಿಸಿಲಂದರೆ ರಣ ಬಿಸಿಲು.
ಇವಾಗ ಅಲ್ಲೇ ರಿಕ್ಷಾ ಸ್ಟ್ಯಾಂಡ್ ಇದೆ, ಹಾಗಾಗಿ ನಮಗೆ ರಿಕ್ಷಾ ಬೇಗ ಸಿಕ್ಕಿತು ರೈಲ್ವೆ ಸ್ಟೇಷನಿಗೆ ಹೋಗಲಿಕ್ಕೆ. ರೈಲ್ ಕೂಡ ಬಂತು, ಬಟ್ ಏನಂದರೆ ರೈಲು ಮಡ್ಗಾವಿಂದ ಬಂದದ್ದು, ಹಾಗಾಗಿ ಒಂದು ಸೀಟ್ ಕೂಡ ಇಲ್ಲ, ಫುಲ್ಲಾಗಿದೆ ರಶ್. ಸೊ ನಾವು ನಿಂತ್ಕೊಂಡೇ ಟ್ರೈನಲ್ಲಿ ಬರಬೇಕಾಯಿತು, ನಮಗೆ ಸೀಟೆಲ್ಲ ಸಿಕ್ಕಿರಲಿಲ್ಲ. ಅಂತೂ ಇಂತೂ ನಾವು ನಮ್ಮ ಪಯಣವನ್ನು ಮುಗೀತು ಮುರುಡೇಶ್ವರದಿಂದ. ಇದೀಗ ನಾವು ಇಂದ್ರಾಳಿ ರೈಲ್ವೆ ಸ್ಟೇಷನ್ಗೆ ಬಂದೆವು. ಮಾರ್ನಿಂಗ್ ಹೋಗುವಾಗನೇ ಕಾರನ್ನು ಪಾರ್ಕ್ ಮಾಡಿ ಹೋಗಿದ್ದೆವು ರೈಲ್ವೆ ಸ್ಟೇಷನಲ್ಲಿ. ಇಲ್ಲೊಂದು 20 ರೂಪಾಯಿ ಕೊಡಬೇಕಾಗ್ತದೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. Keep subscribe my channel. Thank you for watching.